ರಾಜಕೀಯದಲ್ಲಿ ಯಾವುದು ಶಾಶ್ವತ ಅಂತ ಹೇಳುವಂಥದ್ದಿಲ್ಲ. ನಾನೀಗ ನಿಮಗೆ ಉದಾಹರಣೆ ಕೊಟ್ಟೆ ಎರಡು. ಎಂತೆಂಥವರು ಎಂತೆಂಥ ಆಗಿದ್ದಾರೆ ಅಂದರೆ ಎಲ್ಲಿದ್ದವರು ಏನೇನು ಏನು ವೈರತ್ವ. ನೀವು ಕುಮಾರಸ್ವಾಮಿ ಮತ್ತು DK Shivakumar ಜೋಡು ಎತ್ತುಗಳು ಅಂತ ಹೇಗೆ ಚುನಾವಣಾ ಪ್ರಚಾರ ಮಾಡಿದ್ದಾರೆ, ಯಾರಾದರೂ ಎಣಿಸಿದ್ರ? ಈಗ ಅಪ್ಪಮ್ಮನಿಗೆ ಬೈಕೊಳ್ತಾರೆ. ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿಯವರು ಯಾವ ರೀತಿ ಬೈಕೊಂಡು ಏನೇನು ಶಾಪ ಏನೇನೆಲ್ಲ ಹಾಕ್ಕೊಂಡಿದೆ, ಅವರು ಇವತ್ತು ಜೊತೆ ಇದ್ದಾರೆ. ರಾಜಕಾರಣದಲ್ಲಿ ಯಾವುದೂ ಆಗೋದಿಲ್ಲ ಅಂತ ಹೇಳುವ ಆ ನಿರೀಕ್ಷೆಯಲ್ಲಿದ್ದೇನೆ.
ಆದರೆ ಇಲ್ಲಿ ಅಲ್ಲ, ಇಲ್ಲಿ ಸ್ವಲ್ಪ ಉತಲ್ ಪುತಲ್ ಆಗಬೇಕಾಗುತ್ತೆ ನಿಮ್ಮ ಮಧ್ಯದ.
ಏನೋ ಆಗ್ಬೋದು, ನೋಡುವ. ಈಗ ನೋಡಿ, ನಾನು ಇಲ್ಲಿ ಶಾಸಕನಾಗಿ 3 ಬಾರಿ ಕೆಲಸ ಮಾಡಿದವನು, ಒಂದು ಸರ್ತಿ ನಗರಸಭಾ ಸದಸ್ಯನ ಕೆಲಸ ಮಾಡಿ, BJPಯಲ್ಲಿ 94ರಲ್ಲಿ ಸ್ಥಾನೀಯ ಸಮಿತಿ ಅಧ್ಯಕ್ಷನಾಗಿ, 96ರಲ್ಲಿ ರಾಜ್ಯ ಕಾರ್ಯಕಾರಿಣಿ ಯುವ ಮೋರ್ಚಾ ಸದಸ್ಯನಾಗಿ, 99ರಲ್ಲಿ BJP Yuva Morcha ಅಧ್ಯಕ್ಷನಾಗಿ, 2002ರಲ್ಲಿ BJP ಅಧ್ಯಕ್ಷನಾಗಿ, ನಾನಿರುವಾಗಲೇ MLA 2004ರಲ್ಲಿ ಆಗಿ 4 ಬಂದು ಸಕ್ರಿಯವಾಗಿದ್ದಂಥವು. ಸೊ ಜನರೊಟ್ಟಿಗೆ ನನಗೆ 60% ಉಡುಪಿ ಕ್ಷೇತ್ರದ ಮತದಾರರದ್ದು ಇಂಡಿವಿಜುವಲ್ ಹೆಸರಿದ್ದು ಕರೆಯುವಷ್ಟು ನನಗೆ ಸಂಪರ್ಕ ಇದೆ, ಇವತ್ತಿಗೂ ಸಂಪರ್ಕ ಇದೆ. ಹಾಗಾಗಿ ಅವರು ಅಷ್ಟು ಸುಲಭದಲ್ಲಿ ನಿರ್ಲಕ್ಷ್ಯ ಮಾಡ್ತಾರೆ ಅಂತ ನನಗೆ ಅನಿಸುವಿಲ್ಲ. ಈಗೇನಾಗಿದೆ, ಈಗ ಯಾವುದು ಚುನಾವಣೆ ಇಲ್ಲಲ್ಲ, ಚುನಾವಣೆ ಇದ್ದಾಗ ಖಂಡಿತ ರಘುಪತಿ ಭಟ್ರ ನೆನಪಾಗ್ತದೆ ಅಂತ ನನಗೆ ಧೈರ್ಯ ಇದೆ.
ನಗರಸಭೆ ಚುನಾವಣೆಯಲ್ಲಿ ನಿಮ್ಮ ರೋಲ್ ಏನು ಅಂತ?
ನೋಡ್ಬೇಕು, ನಾನು ಇನ್ನೇನು ನಿಶ್ಚಯ ಮಾಡಲಿಲ್ಲ. ಯಾಕಂದರೆ ನನ್ನ ಫಸ್ಟ್ ಆಪ್ಷನ್ BJP ನಾನು ಯಾವಾಗಲೂ ಇಲ್ಲದಿದ್ದರೆ ಎರಡನೇ ಆಪ್ಷನ್ ನಾನು ಮತ್ತೆ ನೋಡ್ಕೊಳ್ತೇನೆ. ಯಾಕಂದರೆ ಇನ್ನೂ ನೀವು ಎಲ್ಲ ನೋಡಿ, ರಾಜಕೀಯ ನಾಯಕರುಗಳಿಗೆ ಈಗ ಮೊನ್ನೆ ನಮ್ಮ ನಾಯಕರುಗಳದ್ದೊಂದು ಭಾಷಣ ಕೇಳಿದೆ, ಸಂಯಮ ಅಂತ.
ಪ್ಲಾನ್ ಬಿ ರೆಡಿ ಮಾಡಿಕೊಂಡಿದ್ದೀರಾ ಭಟ್ರೆ?
ಅಲ್ಲಲ್ಲ
ಸೀನು ರೆಡಿ ಇದೆ.
Plan B Congress.
ಅಲ್ಲಲ್ಲ, ಈಗ
ಅಲ್ಲ, ಕಾಂಗ್ರೆಸ್ನವರು ನಿಮ್ಮ ಬಗ್ಗೆ ಸ್ವಲ್ಪ ಪ್ರೀತಿ ತೋರಿಸ್ತಾ ಇದ್ದಾರೆ ಈಗ.
ತೋರಿಸ್ತಾರೆ ಅದೇ ನಮಗೆ ಏನು ನೋಡಿ, ಅದು ನಾನು ಗಳಿಸ್ಕೊಂಡದ್ದು.
ಒಲವು ಜಾಸ್ತಿ.
ನಾನು MLA ಆಗಿದ್ದಾಗ ಜಾತಿ, ಮತ, ಧರ್ಮ, ಪಕ್ಷ ಬಿಟ್ಟು ಕೆಲಸ ಮಾಡಿದ್ದೆ ನಾನು. ಕಾಂಗ್ರೆಸ್ನವರಿಗೂ ಬಂದವರಿಗೆ ಕೆಲಸ ಮಾಡಿಕೊಟ್ಟಿದ್ದೇನೆ. ಧರ್ಮ, ನಾನು ಹಿಂದುತ್ವ ಅಂತ ಗಟ್ಟಿ ಇದ್ದರು MLA ಆಗಿ ಬಂದಾಗ ನಾನು ಎಲ್ಲರನ್ನ ಸಮಾನವಾಗಿ ಮಾಡಿ, ಅದು ನನಗೆ ಇವತ್ತು ಪ್ರೀತಿ ಇದೆ. ಬಟ್ ರಾಜಕೀಯ ನಿಲುವುಗಳು ಏನು ಅಂತ ಹೇಳಿದರೆ, ಇವತ್ತು ನಾವು ಮೊನ್ನೆ ನಮ್ಮ ರಾಷ್ಟ್ರೀಯ ನಾಯಕರುಗಳ ಒಂದು ಭಾಷಣ ಕೇಳಿದೆ ನಾನು, ಸಂಯಮ ಬೇಕು, ಕಾರ್ಯಕರ್ತರಿಗೆ ಸಂಯಮ ಬೇಕು
ಸಂತೋಷ ರೈ.
ಹೇಳಿದರು. ಅಲ್ಲ, ನನಗೆ ಅತ್ಯಂತ ಗೌರವ ಇದೆ ಅವ್ರ ಬಗ್ಗೆ, ನಾನೇನೋ ಅವ್ರ ಬಗ್ಗೆ ಟೀಕೆ ಮಾಡಲ್ಲ. ಆದರೆ ಈ ಸಂಯಮ ಕೇವಲ ಉಡುಪಿ ಜಿಲ್ಲೆಯ ಕಾರ್ಯಕರ್ತರಿಗೆ ಮಾತ್ರವಾ, ಬೇರೆಯವರಿಗೂ ಅನ್ವಯಿಸ್ತದ? ನನ್ನ ವಿನಂತಿ ಅವರ ಹತ್ರ. ಅಲ್ಲ, ಅವರೆಲ್ಲ ದೊಡ್ಡವರು, ನಾನು ಅವರಿಗೆ ಟೀಕೆ ಮಾಡುವಷ್ಟಲ್ಲ. ನನ್ನ ದಯವಿಟ್ಟು ವಿನಂತಿ ಅಂದರೆ ಸಂಯಮವನ್ನು ಅವರಿಗೆ ದಯವಿಟ್ಟು ನೆಕ್ಸ್ಟ್ ವಿಜಯೇಂದ್ರನಿಗೆ ಒಂದು ತ್ಯಾಗ ಮಾಡಲಿಕ್ಕೆ ಹೇಳಿ. ನೆಕ್ಸ್ಟ್ MLA ಅವ್ರು ನಿಲ್ಲದೆ ಇಡೀ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯ ತಿರುಗಲಿ.
ಅಥವಾ 2 ಅಪ್ಪ ಮತ್ತು ಇಬ್ಬರು ಮಕ್ಕಳಿಗೆ ಯಾರು ಬೇಡ, ಅಪ್ಪ ಪಾಪ ಅವರು ಗ್ರೇಟ್, ಒಬ್ಬ ಮಕ್ಕಳಿಗೆ ಏನಾದ್ರು ಕೊಡ್ತೇವೆ, ನೀವಿಬ್ಬರು ಪಕ್ಷಕ್ಕೆ ದುಡಿಲಿ ಅಂತೇಳಿ ಆಗ ಅವರ ಸಂಯಮವನ್ನು ಟೆಸ್ಟ್ ಮಾಡಲಿ. ನಾಳೆ ಅಶೋಕ್ ಅವರು ವಿರೋಧ ಪಕ್ಷ ನಾಯಕರು, ಅವರಿಗೆ ನೀನು 8 ಟೈಮೇ ಆಯ್ತಪ್ಪ, ನೆಕ್ಸ್ಟ್ ಟೈಮ್ ಒಂದು ನೀವು ಬೇಡ ಅಂತ ಹೇಳಿ ಅವರ ಸಂಯಮವನ್ನು ಪ್ರಶ್ನೆ. ನನ್ನ ಸಂಯಮ ನಾನು ಕಾಯ್ಕೊಂಡಿದ್ದೇನೆ, ಎಲ್ಲಿಯೂ ಹೇಳ್ತೇನೆ, ಉಡುಪಿಯ ಜನತೆ ಗೊತ್ತಿದೆ. 2013ರಲ್ಲಿ ನನಗೆ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ನನಗೆ ಸೀಟನ್ನು ನಿರಾಕರಿಸಿ ನನಗೆ ಹೇಳಿದರು, ನೀವು ನಿಂತರೆ ಎಲ್ಲ ಕಡೆ ಬೇರೆ ಪಕ್ಷಕ್ಕೆ ತೊಂದರೆ ಆಗ್ತದೆ, ನಿಲ್ಲಬೇಡಿ ಅಂತ ಹೇಳಿದರು. ನಾನು ಪಕ್ಷದ ಆದೇಶವನ್ನು ಪಾಲಿಸಿ ಸುಧಾಕರ್ ಶೆಟ್ಟರ್ ಕ್ಯಾಂಡಿಡೇಟ್ ಮಾಡಿ ಅವ್ರಿಗಿಂತ ಜಾಸ್ತಿ ನಾನು ಕೆಲಸ ಮಾಡಿ, ಅವ್ರ ಪಾಪ ಸಾಯಿವರೆಗೆ ನೆನಪು ಮಾಡಿದ್ದು. 2023ರಲ್ಲಿ ಸಂಜೆ 5 ಗಂಟೆ 6 ಗಂಟೆಗೂ ನಿಮಗೆ ಸೀಟ್ ಅಂತ ಹೇಳಿದವರು, TV ನೋಡುವಾಗ 9 ಗಂಟೆಗೆ ಹೆಸರು ಚೇಂಜ್ ಆದಾಗ ಅರ್ಧ ದಿವಸದ ಒಳಗೆ ಸಮಯಿಸ್ಕೊಂಡು ಕ್ಯಾಂಡಿಡೇಟನ್ನು ನನ್ನ ಗಾಡಿಯಲ್ಲಿ ಕೂತ್ಕೊಳ್ಸಿಟ್ಟು 40 ದಿವಸ ನೀವು ಎಷ್ಟು ಓಟ್ ಜಾಸ್ತಿ ಕೊಡ್ತೀರಾ ಅಷ್ಟು ನನಗೆ ಗೌರವ ಅಂತ ಕಾಯ ವಾಚ ಮನಸ್ಸನ್ನು ಹೆಂಡತಿಯನ್ನು ಫೀಲ್ಡಿಗೆ ಕಲಿಸಿ ಕೆಲಸ ಮಾಡಿದ್ದೇನೆ. ಸಂಯಮ ನನಗಷ್ಟಿದೆ. ಸಂಯಮ ಇಲ್ಲದಿದ್ದರೆ ಆಗಲೇ ನಾನು ಪ್ರತಿರೋಧ ಆಗ್ತಿದ್ದೆ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ. ಆಮೇಲೂ ಒಂದು ರಾಜ್ಯ ಕಾರ್ಯಕಾರಿಣಿ ಮೆಂಬರು ಮಾಡಲಿಲ್ಲ ನನ್ನನ್ನು, ರಾಜ್ಯದ ಉಪಾಧ್ಯಕ್ಷನನ್ನು ಏನಾದ್ರು ಮಾಡ್ಬೋದಿತ್ತಲ್ಲ. ಒಬ್ಬ 3 ಟರ್ಮ್ ಶಾಸಕ ಇದ್ದವನನ್ನು ಸೀಟ್ ಇಲ್ಲದೆ ಕೂತ್ಕೊಳ್ಳಿ, 54 ವರ್ಷದವ ಅಂತ ಹೇಳುವ ಏನಾದ್ರು ಒಂದು ಕೊಡಬೇಕಿತ್ತಲ್ಲ. ಲೋಕಸಭೆ ಎಲೆಕ್ಷನ್ ಕೆಲಸ ಮಾಡಿದ್ದೇನೆ. ಬಾಯಿ ಬಿಟ್ಟು ರಾಜ್ಯದ ನ್ಯಾಷನಲ್ವರು ನೀವು ಪದವೀಧರದಲ್ಲಿ ಎನ್ರೋಲ್ ಮಾಡಿ ನಿಮ್ಗೆ ಕೊಡ್ತೇವೆ, ಕರಾವಳಿ ಕೊಡಲೇಬೇಕಾಗ್ತದೆ ಅಂತ ಹೇಳಿ ಅದನ್ನೂ ಲಾಸ್ಟ್ ಮಿನಿಟಿಗೆ ನನಗೆ ಹೇಳದೆ, ನನ್ನ ಹತ್ರ ಹೇಳಿದೆ ಸಂಜೆವರೆಗೆ ನಿಮಗೆ ನಿಮಗೆ ಅಂತೇಳಿ ಚೇಂಜ್ ಮಾಡಿ 3 ದಿವಸ ಒಬ್ಬರೂ ಫೋನ್ ಮಾಡಿಯೂ ಮಾತಾಡ್ತಾರೆ. ನಾನು ಇಂಡಿಪೆಂಡೆಂಟ್ ನಿಲ್ತೇನೆ ಅಂತ ಹೇಳಿದ ಮೇಲೆ ಫೋನ್ ಮಾಡಲಿಕ್ಕೆ ಶುರು ಮಾಡಿದ್ದು. ಸೊ ಹಾಗಾಗಿ ನನ್ನ ಸಂಯಮವನ್ನು ನಾನು ಯಾವ ಕಾಲದಲ್ಲಿಯೂ ಕಾಪಾಡು. ಯಾಕಂದ್ರೆ ನಾನು ಸಂಘದ ಶಿಕ್ಷಣ ಆದವನು, ITC OTC ಆದ ಒಬ್ಬ ಸ್ವಯಂ ಸೇವಕ. BJPಯ ಶಾಸಕರಲ್ಲಿ ಕೆಲವೇ ಜನರಿಗೆ ITC OTC ಆದದ್ದು. ನಾನು ITC OTC ಅನ್ನೋದಾದ್ರಿಂದ ನನ್ನ ಹತ್ರ ಸಂಯಮ ಇದೆ. ಆದರೆ ಸಂಯಮಕ್ಕೂ ಒಂದು ಲಿಮಿಟೇಷನ್ಸ್ ಅಂತ ಹೇಳುವಂಥದ್ದು ಇರ್ತದೆ. ಹಾಗಾಗಿ ಈ ಸಂಯಮವನ್ನು ದಯವಿಟ್ಟು ಈ ದೊಡ್ಡ ದೊಡ್ಡ ನಾಯಕರುಗಳಿಗೆ ಸಂಯಮವನ್ನು ಮಾಡಿಸೋದು ಒಳ್ಳೆಯದು ಅಂತ ನನಗನ್ನಿಸ್ತದೆ. ಆಗ ಕ್ವಶನ್ ಮಾಡ್ತಾ ಹೋದರೆ ಜಾಸ್ತಿ ಬರ್ತದೆ.
ಬಿಡಿ ಸರ್.
ಸಿದ್ದರಾಮಯ್ಯನದ್ರು ಕ್ಯಾಂಡಿಡೇಟ್ ಆಗಬೇಕಾದ್ರೆ ಬೆಂಗಳೂರಿನ ಸೋಮಣ್ಣ ಬೇಕಾಯ್ತು. ಅಲ್ಲಿ ಯಾರೊಬ್ಬ ಲೋಕಲ್ ಇರಲಿಲ್ವಾ? ಸಂಯಮ ಇದ್ದವ ಯಾರಾದರೂ ಒಬ್ಬ ಕಾರ್ಯಕರ್ತ ಇರಲಿಲ್ವಾ? DK Shivakumar ಎದುರಿಗೆ ಎರಡನೇ ಕ್ಯಾಂಡಿಡೇಟ್ ಆಗಿ ಡೆಪಾಸಿಟ್ ಕಳ್ಕೊಳ್ಳಿಕ್ಕೆ ಆರ್ ಅಶೋಕ್ ಹೋಗಿ DK Shivakumar ನಿಲ್ಬೇಕಾ? ಅಲ್ಲಿ ಯಾರು ಲೋಕಲ್ ಲೀಡರ್ ಇರಲಿಲ್ವಾ? ನೆಕ್ಸ್ಟ್ ಇಲೆಕ್ಷನ್ಗೆ ಯಾರು ರೆಡಿ ಆಗ್ತಿರ್ಲಿಲ್ವಾ? ಅದನ್ನೆಲ್ಲ ಪಕ್ಷ ನೋಡ್ಬೇಕು. ಇಲ್ಲಿ ಕರಾವಳಿಯಲ್ಲಿ ನಾವೆಲ್ಲ ಸಂಘದ ಶಿಕ್ಷಣ ಇರುವಂಥವ್ರು ಸೀಟ್ ತಪ್ಪಿಸಿದ್ರೆ ಪಕ್ಷ ಅಂಥೇಳಿ ಕೆಲಸ ಮಾಡ್ತೇವೆ. ಹಾಗಾಗಿ ಪ್ರಯೋಗ ಮಾಡಿದರು. ಮೇಲೆ ಪ್ರಯೋಗ ಮಾಡಿದ್ದೇನಾಯಿತು? ಇಬ್ಬರು ಪಾರ್ಟಿ ಬಿಟ್ಟು ಹೋದರು ಮತ್ತು ವಾಪಸ್ ಅವ್ರನ್ನ ತಗೊಂಡು MP ಮಾಡಿದರು. ಸೊ ಸಂಯಮ ಅಂತ ಹೇಳುವಂಥ, ಮತ್ತೆ ಪಕ್ಷದಲ್ಲಿ ಸಂಘದ ಕಾರ್ಯಕರ್ತನಾಗಿ ಸಂಯಮ ಏನಿದ್ರೂ ಇರ್ತದೆ. ರಾಜಕೀಯ ಕಾರ್ಯಕರ್ತ ಆದಮೇಲೆ ರಾಜಕೀಯ ನನಗೆ ನಮ್ಮ ನಾಯಕರುಗಳೇ ನಮ್ಮ ಅಭ್ಯಾಸ ವರ್ಗದಲ್ಲಿ ಹೇಳಿದ್ದಾರೆ, ರಾಜಕೀಯದ ಕಾರ್ಯಕರ್ತರಿಗೆ ಅಪೇಕ್ಷೆ ಇರಬೇಕು ಅಂತ. ಅಪೇಕ್ಷೆ ಇಲ್ಲದೆ ನೀವು ಕೆಲಸ ಮಾಡಲ್ಲ ಅಂತ. ನೀವು ನಾಳೆ ಎಂಎಲ್ಎ ಆಗಬೇಕು, ಎಂಪಿ ಇರಬೇಕು ಅಂತ ನೀವು ಜಾಸ್ತಿ ಇಂಟ್ರೆಸ್ಟಲ್ಲಿ ಕೆಲಸ ಮಾಡಿ, ಏನು ಬೇಡ ಅಂತೇಳಿ ನೀವು ಕೆಲಸ ಮಾಡಲ್ಲ. ನಮ್ಮ ಶಿವರಾಜ್ ಸಿಂಗ್ ಚೌಹಾಣ್ ಅಂತ ಮುಖ್ಯಮಂತ್ರಿ ಆಗಿಲ್ಲ, ಅವ್ರು ನಮ್ಮ ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದಾಗ ಒಂದು ಅಭ್ಯಾಸ ವರ್ಗದಲ್ಲಿ ಹೇಳಿದ ಹಾಗೆ ಅಪೇಕ್ಷೆಗಳು ರಾಜಕೀಯ ಕಾರ್ಯಕರ್ತರಿಗೆ ಇದ್ದೇ ಇರ್ತದೆ. ಸಂಯಮ ಸ್ವಲ್ಪ ಮಟ್ಟಿಗೆ ಇಟ್ಕೊಳ್ಬೇಕು, ಆದರೆ ಎಲ್ರಿಗೂ ಆ ಸಂಯಮ ಇರಬೇಕು ಅಂತ ನನ್ನದು. ಒಬ್ಬರಿಗೆ ನನ್ನ ಮಗ ಒಬ್ಬ ಎಂಪಿ ಆಗಬೇಕು, ಎಂಎಲ್ಎ ಆಗಬೇಕು, ನಾವೆಲ್ಲ ನಮಗೆ ಬೇಕು ಅಂತ ಆಗ ಸಂಯಮ ಇಲ್ಲ. ನೀವು ಇಷ್ಟು ಮಾತಾಡೋದಕ್ಕೆ ಕೇಳಿದ್ದು, ನಾನು ಕರೆದದ್ದು ಇದಕ್ಕೆ.
ಈಗ RSS ಬಗ್ಗೆ ಹಿಂದೂ ಧರ್ಮ ನೋಂದಣಿ ಆಗಲಿಲ್ಲ ಅಂತ ಭಾಗವತರು ಹೇಳಿದ್ದಾರೆ. ಅದಕ್ಕೆ ಆ ರೀತಿಯಲ್ಲಿ ಅವರು ಹಿಂದೂ
RSSನಲ್ಲಿ ಇವತ್ತು ಅದು ಯಾವತ್ತೂ ಒಂದು ಮೂಮೆಂಟ್. ಅದು ಅಲ್ಲಿ ನೀವು ವ್ಯಕ್ತಿ ನಿರ್ಮಾಣ, ಅಲ್ಲಿ ವಿಚಾರಗಳನ್ನು ಮಾತ್ರ.
ಧರ್ಮ ಮತ್ತು ಸಂಘ ಒಟ್ಟು ಮಾಡಬಾರ್ದು ಅಂತ ಭಂಡಾರಿಯವರ ನಿಲುವು.
ಸರ್, RSSನ ತತ್ವವೇ ಹಿಂದೂವನ್ನು ಒಗ್ಗೂಡಿಸುವುದು. ಹಿಂದೂ ಅಂದರೆ ಅಲ್ಲಿ ಖಾಲಿ ಹಿಂದೂ ಧರ್ಮದಲ್ಲಿ ಹುಟ್ಟಿದವನು ಅಂತಲ್ಲ. RSSನ ತತ್ವದ ಪ್ರಕಾರ ಈ ಭಾರತವನ್ನು ಒಪ್ಪುವಂಥವ್ರು, ಭಾರತೀಯತೆಯನ್ನು ಒಗ್ಗೂಡಿಸ್ಕೊಳ್ಳುವಂಥವ್ರು ಎಲ್ಲರೂ ಹಿಂದೂಗಳು ಅಂತ. ಇವತ್ತು ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಇಲ್ವಾ ಸಂಘದಲ್ಲಿ? ಹಾಗೆ ಸೊ ಹಾಗಾಗಿ ಅದಕ್ಕೆ ನೋಂದಣಿಯ ಅವಶ್ಯಕತೆ ಇಲ್ಲ. ಈಗ ಹಾಗಂತ ಹಣದ ವ್ಯವಹಾರಗಳಿಗೆ ನೋಂದಣಿ ಇಲ್ಲ, ಎಲ್ಲ ಬೇರೆ ಬೇರೆ ಟ್ರಸ್ಟ್ಗಳಿದೆ. ನಿಮಗೆ ಕೇಶವಕೃಪಾ ಟ್ರಸ್ಟ್ ಇದೆ ಇಲ್ಲಿ, ಈಗ ನಿಮ್ಮದು ಇಲ್ಲಿ ಕಾರ್ಯಾಲಯಕ್ಕೆ ಹೋದರೆ ನಿಮಗೆ ಸಂಸ್ಕೃತ ಭಾರತಿಗೆ ಬೇರೆ ಟ್ರಸ್ಟ್ ಇದೆ. ಎಷ್ಟೆಷ್ಟು ಸಂಘಟನೆಗಳು, ಎಷ್ಟೋ ಸಂಘಟನೆಗಳಿದೆ, ಅದೆಲ್ಲದಕ್ಕೂ ವ್ಯವಸ್ಥೆಗಳಿದೆ. RSS ಅಂತ ಹೇಳುವಂಥದ್ದು ಅದೊಂದು ಮೂಮೆಂಟ್. ಅದರಲ್ಲೇನು ನಿಮಗೆ ಯಾರೋ ಇವತ್ತು ನಾನು ನೋಡಿದೆ, ಅವ್ರಿಗೆ ಸಂಬಳ ಹೇಗೆ ಡ್ರಾ ಆಗ್ತದೆ? RSS ಅಲ್ಲಿ ಸಂಬಳ ಡ್ರಾ ಆಗುವಂಥ ಸಿಸ್ಟಮ್ ಇಲ್ಲ. ಪ್ರಚಾರಕರು ಅವರೆಲ್ಲ ತ್ಯಾಗ ಬಿಟ್ಟು ಅವರು ಹೋಗುವಂಥದ್ದು. ಅವರು ಒಂದೊಂದು ದಿವಸದಲ್ಲಿ ಒಬ್ಬೊಬ್ಬರ ಮನೆಯಲ್ಲಿ ಊಟ ಮಾಡೋದು. ಯಾರೋ ದೀಪಾವಳಿ ದಿವಸ ಯಾರೋ ಒಬ್ಬ ಸ್ವಯಂ ಸೇವಕ ಅವರಿಗೆ ಬಟ್ಟೆಯನ್ನು ಕೊಡ್ತಾನೆ. ಈ ಸಿಸ್ಟಮಲ್ಲೇ ನಡೀತಾ ಇದೆ ಹಿಂದಿನಿಂದ. ವಾಜಪೇಯಿ ಅವರು ಪ್ರಚಾರಕರಾಗಿ, ಮೋದಿಯವರು ಪ್ರಚಾರಕರಾಗಿ, ಈಗಿನ ಪ್ರಚಾರಕರು ಅದೇ ವ್ಯವಸ್ಥೆ ಇದೆ. ಈ ವ್ಯವಸ್ಥೆ ಗೊತ್ತಿಲ್ಲದಿದ್ದವರು ಮಾತಾಡ್ತಾರಷ್ಟೇ ಬಿಟ್ಟರೆ.